ನಮಸ್ತೆ ಏಂಜಲ್ಸ್. ನಾವಿವತ್ತು ನಿಮಗೆಲ್ಲ ಗೊತ್ತಿದೆ, ಒಂದು ವಿಶೇಷವಾದ ದಿನ ಬರ್ತಾ ಇದೆ ಅನ್ನೋದು. ಏನು ಅಂತಂದರೆ, ಯೂನಿವರ್ಸು ನಮಗೋಸ್ಕರ ಒಂದು ಹೊಸ ಸದಾವಕಾಶವನ್ನು ಮಾಡಿಕೊಡ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಏನದು? 999 portal open ಆಗ್ತಾ ಇದೆ. ನಮಗೆ ಯೂನಿವರ್ಸಿಂದ, ಭಗವಂತನಿಂದ ಸಾಕಷ್ಟು ಒಳ್ಳೆಯ ರೀತಿಯ ಎನರ್ಜಿ ಹರಿದು ಬರ್ತಾ ಇದೆ ಭೂಮಿಗೆ ಅನ್ನೋದು ನಿಮ್ಗೆ ಗೊತ್ತು. ಈ ಎನರ್ಜಿಯನ್ನು ನಾವು ಉಪಯೋಗಿಸ್ಕೊಂಡ್ರೆ, ಅಂದರೆ ಈ ಟೈಮ್ನಲ್ಲಿ ನಾವು ಧ್ಯಾನವನ್ನು ಮಾಡಿಕೊಂಡ್ರೆ, ಮತ್ತು ಗಮನ ಇಟ್ಟು ನಮ್ಮ ಅಂತಃಪ್ರಜ್ಞೆಯ, ನಮ್ಮ ಆತ್ಮನ ಮಾತುಗಳನ್ನು ಆಲಿಸಿದ್ರೆ ಏನೇನು ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಾವು ಹೇಗೆ ಅಫರ್ಮೇಷನನ್ನು ಮಾಡಿಕೊಂಡ್ರೆ ನಾವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಮಾಹಿತಿಯಾಗಿರುತ್ತೆ. ನಿಮಗೆಲ್ಲ ಗೊತ್ತಿದೆ, ಪ್ರತಿ ತಿಂಗಳೂ ಆ ತಿಂಗಳಿಗೆ ಸಂಬಂಧಪಟ್ಟ ಹಾಗೆ ಆ ನಂಬರು ಮತ್ತು ಡೇಟು ಮತ್ತು ಇನ್ನೊಂದು ಆ ಇಸ್ವಿಯಲ್ಲಿ ಕೊನೆಯಲ್ಲಿ ಬರುವಂಥ ನಂಬರನ್ನು ತಗೊಂಡ್ರೆ ನಾವು ಅದನ್ನು 88 portal, 99 portal ಆ ಥರ ಎಲ್ಲ ಗಮನಿಸ್ತೀವಿ. ಈ ವರ್ಷದ ವಿಶೇಷವಾದ ಪೋರ್ಟಲ್ 999 ಅನ್ನುವಂತಹ ಪೋರ್ಟಲ್ 3 ಬಾರಿ 9 ಬಂದಿದೆ, ನೀವು ಗಮನಿಸಬಹುದು. ಹೋದ ವರ್ಷ 888 ಪೋರ್ಟಲ್ ವಿಶೇಷವಾಗಿತ್ತು. ನಾವು ಈ 999 portal, ಈ ವಿಶೇಷವಾದ ಶಕ್ತಿಯನ್ನು, ಈ 9ನೇ ನಂಬರಿನ ಶಕ್ತಿಯನ್ನು ಯಾವ ರೀತಿ ಗಮನಿಸಿದ್ರೆ ನಮ್ಮ ಜೀವನದಲ್ಲಿ ಏನೇನು ಒಳಿತಾಗುತ್ತೆ, ನಾವು ಅದನ್ನು ಗಮನಿಸ್ಬೇಕು. ಯಾವಾಗಲೂ ಅಷ್ಟೇ, ನಾವು ಯಾವಾಗ ಅದ್ರ ಕಡೆ ಗಮನ ಹರಿಸಿ ಸ್ವೀಕರಿಸ್ತೀವಿ, ಧ್ಯಾನಿಸ್ತೀವಿ, ಅದನ್ನೇ ಹೇಳ್ಕೊತಾ ಇರ್ತೀವಿ. ಅಫರ್ಮೇಷನ್ ಅಂದರೆ ಏನು? ಒಳ್ಳೆಯದನ್ನೇ ಚಿಂತಿಸೋದು, ಯೋಚಿಸೋದು, ಅದನ್ನೇ ಹೇಳ್ಕೊಳ್ಳೋ ಅಂಥದ್ದು ನಿಮಗೆಲ್ಲ ಗೊತ್ತಿದೆ. ಇವಾಗ ನಾವು ಯೂನಿವರ್ಸ್ ನಂಬರ್ ಅಂತ 369 ಅನ್ನು ಕೂಡ ಕರಿತೀವಿ. 369 ಅನ್ನು ಯೂನಿವರ್ಸ್ ನಂಬರ್ ಅಂತ ಕರಿತೀವಿ. ಅದರಲ್ಲಿ ನೀವು ಗಮನಿಸಬಹುದು, 9 ಅನ್ನೋ ಸಂಖ್ಯೆ ಕೂಡ ಇದೆ. ನಾವಿವತ್ತು ಬರೀ ಈ ಸಂಖ್ಯೆಯ ಉಪಯೋಗವನ್ನು ಮತ್ತು ನಾವು ಯಾವ ರೀತಿ ಇದ್ದರೆ, ಏನು ಮಾಡಿದ್ರೆ ನಮಗೆ ಒಳಿತಾಗುತ್ತೆ, ಯಾಕೆ ಈ ನಂಬರ್ ಓಪನ್ ಆಗ್ತಾ ಇದೆ, ಈ ಪೋರ್ಟಲ್ ಅಂದರೆ ದೊಡ್ಡ ಮಹಾದ್ವಾರ ಅಂತ ಹೇಳಬಹುದು, ಆಧ್ಯಾತ್ಮಿಕ ಮಹಾದ್ವಾರ ಅಥವಾ ಆಕಾಶದಿಂದ ಉನ್ನತ ಲೋಕಗಳಿಂದ ಈ 999 ಡೈಮೆನ್ಷನ್ನಿಂದ, ದಿಗಂತದಿಂದ ಹರಿದು ಬರ್ತಾ ಇರುವಂತಹ ಒಳ್ಳೆಯ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಧನಾತ್ಮಕ ಶಕ್ತಿಯನ್ನು ನಾವು ಸ್ವೀಕರಿಸೋದ್ರಿಂದ, ನಾವು ಪ್ರಾಜ್ಞಾಪೂರ್ವಕವಾಗಿ ಸ್ವೀಕರಿಸೋದ್ರಿಂದ ನಮ್ಮಲ್ಲಿ ಏನೇನು ಒಳಿತನ್ನು ಕಾಣಬಹುದು, ನಾವು ಯಾವ ರೀತಿ ಇರಬೇಕು, ನಮ್ಮಲ್ಲಿ ಏನೇನು ಮಾರ್ಪಾಡನ್ನು ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿದೆ, 9 ನವದುರ್ಗೆಯರು, ನವಗ್ರಹಗಳು, ನವಶಕ್ತಿಯರು, ಇವರೆಲ್ಲ 9. ನಮ್ಮ ಸನಾತನ ಧರ್ಮದಲ್ಲಿ 9ಕ್ಕೆ ನಾವು ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ನಮ್ಮ ಸಂಸ್ಕೃತಿಯಲ್ಲಿ ಈ ಸಂಖ್ಯೆ 9ಕ್ಕೆ ಬಹಳ ಮಹತ್ವ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ನಾವು ಈ ನಂಬರ್ ಏನು ಸೂಚಿಸುತ್ತೆ ಅಂತ ನೋಡೋದಾದರೆ, ಇದು ಏನು ನಮ್ಮಲ್ಲಿ ಎಕ್ಸ್ಪೆಕ್ಟ್ ಮಾಡತ್ತೆ, ಎಕ್ಸ್ಪೆಕ್ಟೇಷನ್ ಏನಿದೆ ಇದರದ್ದು, ನಾವು ಹೇಗೆ ಬದಲಾಗಬೇಕು ಅನ್ನೋದಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ 999 ನಂಬರ್ನ ಉದ್ದೇಶ ನಾನು ಯಾರು ಎಂಬ ವೈಯಕ್ತಿಕ ಪ್ರಜ್ಞೆಯನ್ನು ಹೆಚ್ಚಿಸ್ಕೊಳ್ಳುವಂತಹ ಶಕ್ತಿಯನ್ನು ನಮ್ಮಲ್ಲಿ ಉದ್ದೀಪನ ಮಾಡ್ತಾ ಇದೆ. ಅದನ್ನು ಜ್ಞಾಪಿಸೋದಕ್ಕೆ, ನಮ್ಮ ಆತ್ಮನ ಉದ್ದೇಶವನ್ನು ಜ್ಞಾಪಕ ಮಾಡೋದಕ್ಕೆ ಈ ಪೋರ್ಟಲ್ ಓಪನ್ ಆಗ್ತಾ ಇದೆ. ಆಧ್ಯಾತ್ಮಿಕವಾಗಿ ಮತ್ತು ಜೀವನದಲ್ಲಿ ಸಂತೋಷವಾಗಿರೋದು ಹೇಗೆ, ಆನಂದವಾಗಿ ಬದುಕೋದು ಹೇಗೆ ಅನ್ನುವಂತಹ ಜ್ಞಾನವನ್ನು, ಮಾರ್ಗದರ್ಶನವನ್ನು ಈ ನಂಬರ್ ತಂದುಕೊಡ್ತಾ ಇದೆ. ನಮ್ಮ ಮೇಲೆ ನಮಗೆ ವಿಶ್ವಾಸವನ್ನು ಹೆಚ್ಚು ಮಾಡುವಂಥದ್ದು, ಅಂದರೆ ನಮ್ಮ ಶಕ್ತಿಯ ಬಗ್ಗೆ, ನಮ್ಮ ಜ್ಞಾನದ ಬಗ್ಗೆ, ನಮ್ಮ ಪ್ರತಿಭೆಯ ಬಗ್ಗೆ ನಮ್ಮಲ್ಲಿ ನಂಬಿಕೆಯನ್ನು ಹೆಚ್ಚು ಮಾಡ್ತಾ ಇದೆ. ನಮ್ಮನ್ನು ನಾವು ಈ ಸಮಾಜಕ್ಕೆ ಅಭಿವ್ಯಕ್ತಿಗೊಳಿಸ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಈ ರೀಡಿಂಗ್ ಯಾರಿಗೋಸ್ಕರ ಅಂತ ನೀವು ಅನ್ಕೋತಾ ಇರ್ಬೋದು. ನಾನು ಅದನ್ನೆಲ್ಲ ಹೇಳೋದು ಬಿಟ್ಬಿಟ್ಟು ಡೈರೆಕ್ಟಾಗಿ ವಿಷಯನ ಹೇಳೋದಕ್ಕೆ ಹೋಗ್ಬಿಟ್ಟೆ. ಯಾಕೆಂದರೆ ಇಲ್ಲಿರುವಂತಹ ಕಾರ್ಡ್ಸ್ಗಳಲ್ಲಿ ನನಗೆ ಆ ವಿಷಯಗಳು ಕಾಣಿಸ್ತಾ ಇದೆ. ನಿಮಗೆ ಗೊತ್ತಿದೆ, ಕಾರ್ಡ್ಸನ್ನು ಶಫಲ್ ಮಾಡಿ ನಾನು ಈಗಾಗಲೇ ಇಲ್ಲಿಟ್ಟಿದ್ದೀನಿ. ಇದು ಡೈರೆಕ್ಷನ್ ಗಾರ್ಡಿಯನ್ ಬಂದಿದ್ದಾರೆ, ಮತ್ತು ಮಹಾವಿಷ್ಣು, ಮತ್ತು ಕಪಿಲ ಮಹರ್ಷಿಗಳು ಬಂದಿದ್ದಾರೆ ವಿಶೇಷವಾಗಿ, ಮತ್ತು ಮೋಹಿನಿ ವಿಷ್ಣುವಿನ ಒಂದು ಅವತಾರ. ಇವೆಲ್ಲ ನಮ್ಮನ್ನು ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನು ಗಮನಿಸಿದಾಗ ನನಗೆ ಒಂದು ಸೆಕೆಂಡನ್ನು ಬಿಡುವಿಲ್ದಿರ ಮಾತುಗಳು ಬಂದ್ಬಿಡ್ತು. ಈ ನೀವು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿ ಎಲ್ರಿಗೂ. ಇದು ಪೈಲ್ ನಂಬರ್ 1, ಪೈಲ್ ನಂಬರ್ 2 ಅಂತ ಮಾಡಿಲ್ಲ ನಾನು. ಎಲ್ರಿಗೂ, ಎಲ್ಲರೂ ಒಂದೇ. ಯೂನಿವರ್ಸ್ ಲೆಕ್ಕದಲ್ಲಿ ನಾವು ಬೇರೆ ಬೇರೆ ಅಲ್ವೇ ಅಲ್ಲ. ಹಾಗಾಗಿ ಎಲ್ಲರೂ ಒಂದೇ ಆಗಿರೋದ್ರಿಂದ ಎಲ್ರಿಗೂ ಒಂದೇ ಇನ್ಫಾರ್ಮೇಷನನ್ನು ಭೂಮಿಗೆ ತಂದುಕೊಟ್ಟಿರ್ತಾರೆ ದೇವರುಗಳು, ಏಂಜಲ್ಸು ಎಲ್ಲ. ಹಾಗಾಗಿ ನೀವು ಎಲ್ಲರೂ ಸೇರಿ ಈ ವಿಡಿಯೋನ ನೋಡಬೇಕು ಅನ್ನೋದು, ಮತ್ತು ಈ ನಿಯಮಗಳನ್ನು ಅಳವಡಿಸ್ಕೊಂಡು ಪಾಲಿಸಿ. ಇವತ್ತು ಗ್ರಹಣದ ದಿವಸ ಆಗಬಹುದು.
ಇಲ್ಲ 999 portal ಅಥವಾ ಈ ಗಣೇಶ ಚತುರ್ಥಿ ಆಯಿತು, ಇದರ ಗಣೇಶನ ಎನರ್ಜಿನೂ 11 ಡೇಸ್ 15 ಡೇಸ್ ಹರಿತಾನೆ ಇರುತ್ತೆ ಭೂಮಿ ಮೇಲೆ. ಈ ತಿಂಗಳು 15 ದಿವಸಗಳು ಕೂಡ ಪಿತೃಪಕ್ಷವಾಗಿದೆ. ಅವರ ಎನರ್ಜಿ ಕೂಡ ಭೂಮಿ ಮೇಲೆ ಹರಿತಾ ಇರುತ್ತೆ. ಮತ್ತು ನಮ್ಮ ಪೂರ್ವಜರಾಗಿ ಯಾವ ಜನ್ಮದಲ್ಲಿ ಪಕ್ಷಿಗಳು, ಪ್ರಾಣಿಗಳು, ಮರ, ಗಿಡ, ನಾವು ಏನಾಗಿ ಹುಟ್ಟಿದ್ವಿ ಅನ್ನೋದು ಗೊತ್ತಿಲ್ಲ, ಜಲಚರ ಚರಾಚರ. ಹಾಗಾಗಿ ಅವರು ಕೂಡ ನಮ್ಮ ಪಿತೃಗಳ ಸಮಾನನೇ. ಪಿತೃಗಳನ್ನು ಕೂಡ ನೆನೆಸ್ಕೊಳ್ತಾ ನಾವು ಇವತ್ತಿನ ರೀಡಿಂಗನ್ನು ಮಾಡ್ತಾ ಇದ್ದೀವಿ. ಆರಾಮವಾಗಿ ಕೇಳಿಸ್ಕೊತಾ ಇದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಮೇಲೆ ನಮಗೆ ವಿಶ್ವಾಸವನ್ನು, ನಂಬಿಕೆಯನ್ನು ತಂದುಕೊಡುವಂಥದ್ದಾಗಿದೆ ಈ 999. ಈ 999 ಹೇಗೆ ನೀವು ಗಮನಿಸ್ಬೋದು, 9ನೇ ತಾರೀಕು 9ನೇ ತಿಂಗಳು 2025ನ್ನು ಕೂಡಿಸಿದಾಗ 9 ಬರುತ್ತೆ. ಹಾಗಾಗಿ ಇದು ವಿಶೇಷವಾಗಿ 3 ಸರ್ತಿ ರಿಪೀಟ್ ಆಗಿದೆ. 3 ಸರ್ತಿ ರಿಪೀಟ್ ಆದಾಗ ಒಂದನ್ನೇ ನಾವು 3 ಸರ್ತಿ, 11 ಸರ್ತಿ, 21 ಸರ್ತಿ, 54 ಸರ್ತಿ, 108 ಸರ್ತಿ ಹೇಳ್ಕೊಂಡಾಗ ಯೂನಿವರ್ಸ್ ಸಂಖ್ಯೆಗಳಿಗೆ ಸಮನಾಗಿ ನಮ್ಮ ಜೀವನ ಅದರ ಆ ಮಂತ್ರದ ರೂಪ ತಾಳುವಂಥ ಪದಗಳು ನಮಗೆ ಒಳಿತನ್ನು ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈ 3 ಸರ್ತಿ 9 ನಂಬರ್ ಬಂದಿರೋದ್ರಿಂದ ಇದು ಸಾಕಷ್ಟು ನಮ್ಮ ನಡವಳಿಕೆಗಳಲ್ಲಿ, ಜೀವನದಲ್ಲಿ ಬದಲಾವಣೆಯನ್ನು ತರುತ್ತೆ. ನಮ್ಮ ಬಗ್ಗೆ ನಮಗೆ ವಿಶ್ವಾಸವನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮಲ್ಲಿ ಪ್ರಬುದ್ಧತೆ ಅಂದರೆ ಮೆಚ್ಯೂರಿಟಿ ಮನೋಭಾವವನ್ನು ಹೆಚ್ಚಿಸುತ್ತೆ. ನಾವು ಎಲ್ಲವನ್ನ ನಮ್ಮ ಜೀವನದಲ್ಲಿ ಮುಂಬರುವ ಎಲ್ಲವನ್ನ ಅನುಭವದ ಕಲಿಕೆಗಳಾಗಿ ಗಮನಿಸ್ತೀವಿ. ನಮ್ಮ ಬೆಳವಣಿಗೆಗೆ ಮೆಟ್ಟಿಲುಗಳಾಗಿ ಅದನ್ನು ಮಾಡ್ಕೊಳ್ತೀವಿ ವಿಷಯಗಳನ್ನು. ಅಂತಹ ಮನಸ್ಥಿತಿಯನ್ನು ಈ 999 portal ತಂದು ಕೊಡ್ತಾ ಇದೆ ನಮಗೆ. ಅದಕ್ಕೆ ನಾವು ಹೃದಯಪೂರ್ವಕವಾಗಿ thanks ಹೇಳೋಣ. ಎಲ್ಲರಲ್ಲೂ ಮಹತ್ತರವಾದ ಬದಲಾವಣೆ ಬರ್ತಾ ಇದೆ. ಒಟ್ಟಾರೆಯಾಗಿ ಪರಿಪೂರ್ಣವಾದ ಅಂದರೆ ಎಲ್ಲ ರೀತಿಯಲ್ಲೂ ಒಳ್ಳೆಯ ರೀತಿಯಲ್ಲಿ ಏಳಿಗೆಯನ್ನು ನೋಡ್ತಾ ಇದ್ದೀವಿ ಪ್ರತಿಯೊಬ್ಬರೂ ಸಹ. ಜೊತೆಗೆ ನಾವು ಈ ಇಷ್ಟು ದಿನಗಳ ಕಾಲ ನಮ್ಮ ಜೀವನದಲ್ಲಿ ನಡೆದಿರೋದನ್ನ ಹಿಂದಕ್ಕೆ ಬಿಟ್ಟು ಮರೆತು ಪ್ರೆಸೆಂಟಲ್ಲಿ ಬದುಕೋದಕ್ಕೆ ಇದು ನಮಗೆ ಆದೇಶವನ್ನು ಕೊಡ್ತಾ ಇದೆ. ಆನಂದವಾಗಿ ಭವಿಷ್ಯವನ್ನು ಅನುಭವಿಸುವಂತೆ ಹೇಳ್ತಾ ಇದೆ. ಅಂದರೆ ನೀವಿವತ್ತು ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತಂದ್ಕೋತೀರಾ, ಭವಿಷ್ಯದಲ್ಲಿ ಆ ದಿನಗಳು ನಿಮಗೆ ಸುಖ ಸಂತೋಷ ಏನನ್ನ ಕೊಡುತ್ತೆ ಅನ್ನೋದು ತೀರ್ಮಾನ ಆಗುತ್ತೆ. ಹಾಗಾಗಿ ನೀವು ಇವತ್ತೇನೆ ನಿಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು ಶಕ್ತಿಯುತವಾಗಿ ಮಾಡ್ಕೋತಾ ಇದ್ದೀರಾ.
ನಿಮಗೆಲ್ಲ ಗೊತ್ತಿದೆ, 9 ನಾವು ಸಂಖ್ಯೆಗಳನ್ನು ಬರೆದಾಗ 9 ಆದ ನಂತರ 10. 10 ಅಂತಂದರೆ ಒಂದು ಪರಿಪೂರ್ಣತೆಯ ಸಂಕೇತ ಆಗುತ್ತೆ. ನಾವು ಈಗಾಗಲೇ 9 ಹೆಜ್ಜೆಗಳನ್ನು, ಅದು ಕಷ್ಟ ಸುಖ ಎಲ್ಲವನ್ನ ಜೀವನದಲ್ಲಿ ಆರ್ಥಿಕವಾಗಬಹುದು, ಸಾಮಾಜಿಕವಾಗಬಹುದು, ಸಂಸಾರದಲ್ಲಾಗಬಹುದು, ಕೊನೆಯ ಹೆಜ್ಜೆಯಲ್ಲಿದ್ದೀವಿ. ಸ್ವರ್ಗದ ಬಾಗಿಲೇ ತೆರೆದಿರುತ್ತೆ ನೆಕ್ಸ್ಟ್ ಹೆಜ್ಜೆ. ಅಷ್ಟರಲ್ಲಿ ನಾವು ಆ ಕೊನೆಯ ಹೆಜ್ಜೆಯನ್ನು ಹುಷಾರಾಗಿ ಇಡಬೇಕು, ಗಮನಿಸ್ತಾ ಇಡಬೇಕು. ಆಮೇಲೆ ನಮ್ಮ ಜೀವನ ಸುಖಮಯವಾಗಿರುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ 999. ಈ ಸಂಖ್ಯೆಗಳಿದೆಯಲ್ಲ, ಈ 999, ಇದು ನಮ್ಮ ಗಾರ್ಡಿಯನ್ ಏಂಜಲ್ಸು ಮತ್ತು ಮಾಸ್ಟರ್ಸು, ವಿಶ್ವಶಕ್ತಿ ಎಲ್ಲವೂ ನಮಗೋಸ್ಕರ ಪ್ರೀತಿಯಿಂದ ಇಂತಹ ಒಂದು ಅದ್ಭುತವಾದ ದಿನ ಶುರುವಾಗ್ತಾ ಇದೆ, ದಿನಗಳು ಶುರುವಾಗ್ತಾ ಇದೆ. ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಿ, ರೆಡಿಯಾಗಿ ಅನ್ನೋದನ್ನು ತಿಳಿಸ್ತಾ ಇದೆ. ಅದಕ್ಕೋಸ್ಕರನೇ ಈ ನಂಬರ್ ಬಂದಿದೆ ನಮಗೆ ಸಂದೇಶವನ್ನು ತಲುಪಿಸೋದಿಕ್ಕೆ. ದಿಗಂತದಿಂದ ನಮ್ಮೆಡೆಗೆ ಹರಿದು ಬರ್ತಾ ಇದೆ ವಿಶೇಷವಾದ ಶಕ್ತಿ. ಅದನ್ನು ನಾವು ಆ ದಿನ ಸ್ವೀಕರಿಸೋದಿಕ್ಕೆ ಇಂದಿನಿಂದಲೇ ರೆಡಿಯಾಗಬೇಕು. ಆ ಆದೇಶವನ್ನು, ಸಂದೇಶವನ್ನು ನಮಗೆ ತಂದುಕೊಡ್ತಾ ಇದೆ. ಮೊದಲೇ ಜ್ಞಾಪಿಸಿ ಅಂತ ನಾವು ಗಮನಿಸಬಹುದು. ಈ ಏಂಜಲ್ ಸಂಖ್ಯೆ 999 ನಮ್ಮ ಜೀವನದಲ್ಲಿ ಹೊಸ ಆಯಾಮವನ್ನು ಶುರು ಮಾಡ್ತಾ ಇದೆ ಅಥವಾ ಶುರುವಾಗತ್ತೆ ಅಂತ ಸೂಚಿಸ್ತಾ ಇದೆ. 9ನೇ ತಾರೀಕು 9ನೇ ತಿಂಗಳು ವಿಶೇಷವಾಗಿ ಈ ವರ್ಷ 2025 ಕೂಡಿದಾಗ 999 999 portal open ಆಗ್ತಾ ಇದೆ ಅನ್ನೋದು ನಮಗೆ ಕ್ಲಿಯರ್ ಆಗ್ತಾ ಇದೆ. ಇದುವರೆಗೂ ಈ ರೀಡಿಂಗನ್ನು ನೋಡ್ತಾ ಇರೋರು ಜೀವನದಲ್ಲಿ ಬಹಳಷ್ಟು ನೊಂದಿದ್ದೀರಾ, ಕಷ್ಟವನ್ನು ಪಟ್ಟಿದ್ದೀರಾ, ಪಾಠಗಳನ್ನು ಕಲ್ತಿದ್ದೀರಾ. ಯಶಸ್ಸನ್ನು ಗಳಿಸೋದಕ್ಕೆ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಸಾಕಷ್ಟು ಶ್ರಮಪಟ್ಟು ಜ್ಞಾನವನ್ನು ಸಹ ಹೆಚ್ಚಿಸ್ಕೊಂಡಿದ್ದೀರಾ. ಈ ವರ್ಷದಲ್ಲಿ ಸರಿಯಾದ ಸಂಖ್ಯೆಗಳ ಪೋರ್ಟಲ್ ಇದಾಗಿರೋದ್ರಿಂದ ನಾವು ಹೊಸ ಹಂತವನ್ನು ವೈಯಕ್ತಿಕ ಜೀವನದಲ್ಲಿ ಮತ್ತು ಸಂಬಂಧಗಳಲ್ಲಿ, ಸಮಾಜದಲ್ಲಿ, ವ್ಯಾಪಾರ, ವೃತ್ತಿ, ಆರೋಗ್ಯ, ಆಧ್ಯಾತ್ಮಿಕವಾಗಿ ಕೀರ್ತಿಯನ್ನು, ಜಯವನ್ನು, ಯಶಸ್ಸನ್ನು, ಸುಖ ಸೌಖ್ಯವನ್ನು ತಂದುಕೊಳ್ತಾ ಇದ್ದೀವಿ. ಯಾವಾಗ ನಾವು ಪ್ರಜ್ಞಾಪೂರ್ವಕವಾಗಿ ಈ ನಂಬರ್ನ ಪೋರ್ಟಲ್ ಓಪನ್ ಆಗಬೇಕಾದ್ರೆ ನಾವು ಒಳ್ಳೆಯ ಸಕಾರಾತ್ಮಕ ರೀತಿಯಲ್ಲಿ ಅಫರ್ಮೇಷನನ್ನು ಮಾಡ್ಕೋತೀವಿ. ಆಗ ಇದು ನಮ್ಮಲ್ಲಿ ಧನಾತ್ಮಕ ಜಯವನ್ನೇ ತಂದುಕೊಡ್ತಾ ಇದೆ, ಕೊಡೋದಕ್ಕೆ ರೆಡಿ ಇದೆ. ನಾವು ರೆಡಿ ಆಗಬೇಕು. ಜೊತೆಗೆ ಯಾವುದೇ ಮೋಸಗಳಿಗೆ ನಾವು ಒಳಗಾಗದಿರ ಇರೋ ರೀತಿಯಲ್ಲಿ, ಯಾರದೇ ಮೋಹ ಪಾಶಕ್ಕೆ ಒಳಗಾಗದೇ ಇರೋ ರೀತಿಯಲ್ಲಿ ಎಲ್ಲದರಲ್ಲೂ ನಾವು ಜಯ ಗಳಿಸುವಂತಹ ಶಕ್ತಿಯನ್ನು ಈ ಪೋರ್ಟಲ್ ನಮಗೆ ತಂದುಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದೆ. ನಮ್ಮ ಜೀವನದಲ್ಲಿ ಒಟ್ಟಾರೆಯಾಗಿ ಹೇಳೋದಾದರೆ ಹೊಸ ಅಧ್ಯಾಯವನ್ನು ಶುರು ಮಾಡ್ತಾ ಇದೆ ಈ ಪೋರ್ಟಲ್. ಇದನ್ನು ನಾವು ಸಹ ಶುರು ಮಾಡ್ಕೊಳ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಜೀವನದಲ್ಲಿ ಅಂದರೆ ಸಂಸಾರದಲ್ಲಿ, ಮನೆಯಲ್ಲಿ, ಸಂಬಂಧಗಳಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಒಡೆದು ಹೋದ ಸಂಬಂಧಗಳು ಮತ್ತೆ ಕೂಡುತ್ತೆ. ಜೀವನದ ಹೊಸ ಆರಂಭವಾಗುತ್ತೆ. ಹೊಂದಿಕೊಂಡು ಹೋಗುವ ಮನಸ್ಥಿತಿಯನ್ನು ನಾವು ಇನ್ನಷ್ಟು ಜಾಗೃತಗೊಳಿಸ್ಕೊಳ್ತಾ ಇದ್ದೀವಿ. ಅದನ್ನು ಭಗವಂತ ನಮಗೆ ತಂದುಕೊಡ್ತಾ ಇದ್ದಾನೆ. ನೀವು ಸಹ ಜೊತೆಗೆ ಕೈ ಕೂಡಿಸಿ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಅಂತ ಹೇಳ್ತೀವಿ. ಅದನ್ನು ನೀವು ನಿಮ್ಮ ಮನಸ್ಥಿತಿಯನ್ನು ಸಹ ಸರಿ ಮಾಡಿಕೊಂಡು ನೀವು ಒಂದು ಹೆಜ್ಜೆ ಭಗವಂತನೊಂದಿಗೆ ನಡಿಬೇಕಾಗತ್ತೆ. ವ್ಯವಹಾರ, ವ್ಯಾಪಾರ, ವೃತ್ತಿ, ಜೀವನದಲ್ಲಿ ಆಗುವ ಲಾಭ ನಷ್ಟಗಳನ್ನು ಲೆಕ್ಕಿಸದೆ, ಇದರಿಂದ ಏನು ಲಾಭ, ಇದರಿಂದ ನನಗೇನು ಪ್ರಯೋಜನ ಅಂತ ನೋಡ್ದಿರಾ, ಯೂನಿವರ್ಸ್ ನಿಮ್ಮ ಅಂತಃ ಪ್ರಜ್ಞೆ ಏನು ಹೇಳುತ್ತೆ, ನಿಮ್ಮ ಜೀವನದಲ್ಲಿ ಅವಕಾಶವಾಗಿ ಏನು ಬರ್ತಾ ಇದೆ ಅದನ್ನು ಸ್ವೀಕರಿಸಿ ಮುನ್ನಡೆಯಿರಿ. ಅದು ನಿಮಗೆ ಪ್ರೋತ್ಸಾಹವನ್ನು ಕೊಡೋದಕ್ಕೆ ಬಂದಿದೆ 999 portal. ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಕೆಲಸ ಆಗೋದಿಕ್ಕೆ. ತಾಳ್ಮೆಯಿಂದ ಇದ್ದು ವ್ಯವಹಾರವನ್ನು ಮಾಡಿ, ಜೀವನದಲ್ಲಿ ಸಂಬಂಧಗಳಲ್ಲಿ ವ್ಯವಹರಿಸಿ. ಇದು ನಿಮಗೆ ಸಾಕಷ್ಟು ಶುಭವನ್ನು ತಂದುಕೊಡುತ್ತೆ. ನೀವು ಯಾವಾಗ ಮೆಚ್ಯೂರ್ಡಾಗಿ ಯೋಚಿಸ್ತೀರಿ, ವರ್ತಿಸ್ತೀರಿ, ತೀರ್ಮಾನವನ್ನು ತೆಗೆದುಕೊಳ್ತೀರಿ, ಆಗ ಈ ಸಂಖ್ಯೆ ನಿಮ್ಮನ್ನು ಸಂಪೂರ್ಣವಾದ ಪರಿಪೂರ್ಣತೆಯ ವ್ಯಕ್ತಿಯನ್ನಾಗಿ ಮಾಡೋದ್ರಲ್ಲಿದೆ. ನಿಮ್ಮ ಜೀವನದ ಪ್ರತಿಯೊಂದು ಆಸೆಯನ್ನು ನೀವು ಈಡೇರಿಸ್ಕೊಳ್ತಾ ಇದ್ದೀರಾ. ನೀವು ಭಗವಂತನ ಈ ಕೃಪೆಯನ್ನು ಗಮನಿಸಿರಬಹುದು. ನಿಮ್ಮ ವೈಯಕ್ತಿಕ ಪ್ರಜ್ಞೆ ಅಂದರೆ ನಾವು ಆಧ್ಯಾತ್ಮಿಕವಾಗಿ ನೋಡೋದಾದರೆ ನಾನು ಯಾರು, ಮತ್ತು ನಮಗೆ ಜ್ಞಾನೋದಯ ಆಗಬೇಕು ಅಂತೆಲ್ಲ ನಾವು ಧ್ಯಾನ ಮಾರ್ಗಕ್ಕೆ ಬಂದಿರ್ತೀವಿ. ಅಂತಹ ಅವೇರ್ನೆಸ್, ಅಂತಹ ಪ್ರಾಜ್ಞಾ ಸ್ಥಿತಿ ನಮ್ಮಲ್ಲಿ ಮೂಡೋದ್ರಲ್ಲಿದೆ, ಮೂಡ್ತಾ ಇದೆ.
ನೀವು ಜೀವನದಲ್ಲಿ ಏನೇನು ಕಷ್ಟ ಇದೆ, ಏನೇನು ಬೇಜಾರಿದೆ, ಏನೇನು ನೋವಿದೆ, ಏನೇನು ಆಸೆ ಇದೆ, ಏನೇನು ಕಾಯಿಲೆಗಳಿದೆ, ಅದರ ಏನಕ್ಕೆ ಅದು ಬಂದಿದೆ, ಏನು ಮಾಡಬೇಕು ನಾನು ಅಂತ ತಿಳ್ಕೊಳ್ಳೋದಾದರೆ ಧ್ಯಾನನ ಮಾಡಬೇಕು. ಧ್ಯಾನ ಮಾಡ್ತಾ ನಿಮಗೆ ಒಂದು ಸರ್ತಿ ಒಂದು ದಿವಸ ವಿಷನ್ ಬರುತ್ತೆ, ನೀವೇನು ಮಾಡಬೇಕು ಅಥವಾ ಏನಾಗಿದ್ರಿ, ಯಾಕೆ ನಿಮ್ಗೆ ಈ ಕಷ್ಟ ಬಂದಿದೆ ಅಂತ ಅನ್ನೋದು. ಆಗ ಅದರ ಬಗ್ಗೆ ನಾನು ನಿಮಗೆ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳೋದಕ್ಕೆ ಮಾಹಿತಿಯನ್ನು ಕೊಡ್ತೀನಿ. ಆಗ ನೀವು ಅದನ್ನು ನಿವಾರಣೆ ಮಾಡಿಕೊಂಡು ಮುಂದಿನ ಭವಿಷ್ಯದಲ್ಲಿ ಆನಂದವಾಗಿರೋದನ್ನು, ಬದುಕೋದನ್ನು ಕಲಿಬಹುದು ಅಂತ ಹೇಳ್ತೀನಿ. ನಿಮಗೇನೆ ಸ್ವತಃವಾಗಿಯೇ ಅದು ಜ್ಞಾನವನ್ನು, ಅರಿವನ್ನು ತಂದುಕೊಡುತ್ತೆ ಈ 999 portal. ಅದ್ರ ಜೊತೆಗೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಅಷ್ಟೇ. ನಮ್ಮ ಮೇಲೆ ನಮಗೆ ವಿಶ್ವಾಸ, ನಂಬಿಕೆ ಎಲ್ಲ ಹೆಚ್ಚಾಗೋದ್ರಿಂದ ನಮಗೆ ಎಲ್ಲವೂ ಆರಾಮವಾಗಿದೆ ಜೀವನ ಅಂತ ಕಾಣಿಸೋದಕ್ಕೆ ಶುರುವಾಗುತ್ತೆ. ನಮ್ಮ ಜನ್ಮ ಜನ್ಮಾಂತರದ ಕೆಲಸಕ್ಕೆ ಬಾರದೇ ಇರುವಂತಹ, ಇದೇ ಜನ್ಮದಾಗಬಹುದು, ಪ್ರಯೋಜನಕ್ಕೆ ಬಾರದೇ ಇರುವಂತಹ ಹಳೆಯ ಮಾದರಿಗಳು, ಹಳೆಯ ನೆನಪುಗಳನ್ನು, ಬೇಜಾರುಗಳನ್ನು ನಾವು ಹೊರ ತೆಗಿಬೇಕು. ಅಂದರೆ ನಮ್ಮೊಳಗೆ ಹೊಸ ಯೂನಿವರ್ಸ್ ಎನರ್ಜಿ 9ನೇ ತಾರೀಕು ಬರ್ತಾ ಇದೆ. ನಾವು ಅದಕ್ಕೆ ಮುಂಚೆನೇ ನಮ್ಮನ್ನು ನಾವು ಎಲ್ಲವನ್ನ ಬಿಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ತಲೆಯಿಂದ ಬೆಳಕು ಹರಿತಾ ಇದೆ, ಪಾದದ ಕೊನೆಯಿಂದ ಎಲ್ಲ ನೆಗೆಟಿವಿಟಿ ಹೊರಟೋಗ್ತಾ ಇದೆ, ನಾನು ಹೊಸದನ್ನು ಆಹ್ವಾನಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡು ಬೆಳಕನ್ನು ಹರಿಸ್ಕೊಂಡು ನೀವು ಸಂಪೂರ್ಣವಾಗಿ ಮನಸ್ಸು, ಮೆದುಳು, ದೇಹವನ್ನು ಕ್ಲೆನ್ಸ್ ಮಾಡ್ಕೋಬೇಕು, ರೆಡಿ ಆಗಬೇಕು. ಆಮೇಲೆ ನಿಮಗೆ ಈ ಯೂನಿವರ್ಸ್ ಎನರ್ಜಿ ಒಳ್ಳೆಯ ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸಿದಾಗ ಅದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಈ ಹಳೆ ಬ್ಯಾಗೇಜಸ್ ಏನೇನಿದೆ ಅದನ್ನೆಲ್ಲ ನೀವು ಹಾಗೆ ಇಟ್ಕೊಂಡು ಹೊಸತನ್ನು ತುಂಬಿದ್ರೆ ಎರಡೂ ಸೇರಿ ಹೆಚ್ಚಿನ ಗಲೀಜಾಗತ್ತಷ್ಟೆ. ಇದು ಸೂಚನೆ ಕೊಡೋದಕ್ಕೆ ನಮಗೆ 999 portal ಮೊದಲೇ ನಾನು ಈ ಕ್ಲಾಸ್, ಈ ರೀಡಿಂಗನ್ನು ಮಾಡಿ ನಿಮಗೆ ಹಾಕ್ತಾಯಿದ್ದೀನಿ. ಇದು ಸೂಚನೆಯಾಗಿದೆ ನಿಮಗೆ. ನಿಮ್ಮ ಅಂತಃಪ್ರಜ್ಞೆ ಏನು ಹೇಳುತ್ತೆ ಅದನ್ನು ಆಲಿಸಿ, ಅದೇ ರೀತಿ ನಡೆದುಕೊಳ್ಳಿ. ಹೊಸ ಆರಂಭಗಳನ್ನು ಅಳವಡಿಸಿಕೊಳ್ಳಲು ನೀವು ತಯಾರಾಗಿ. ನಮ್ಮೆಲ್ರಿಗೂ, ಪ್ರತಿಯೊಬ್ಬ ಮನುಷ್ಯನಿಗೂ ಕರೆ ಬಂದಿದೆ ಆ ದಿಗಂತದಿಂದ. ಈ 999 ಸಂಖ್ಯೆ ಅದರ ಮೂಲಕ ನಮ್ಮ ಹೃದಯ ಬಡಿತವನ್ನು ಹೆಚ್ಚಿಸ್ತಾ ಇದೆ, ಗಮನಿಸ್ತಾ ಇದೆ, ಸೆಳೀತಾ ಇದೆ, ಆಕರ್ಷಣೆ ಮಾಡ್ತಾ ಇದೆ ಆ ಎನರ್ಜಿಯನ್ನು. ಬೆಳೆಯುವ ಆಸೆಯೊಂದಿಗೆ ನೀವು ನಡೆಯಿರಿ. ಎಲ್ಲರನ್ನು ಕ್ಷಮಿಸಿ ಬಿಟ್ಟು ಬಿಡಿ.
ಏನೇನೋ ಆಘಾತಗಳಾಗಿದೆ, ನೋವಾಗಿದೆ, ಅದನ್ನೆಲ್ಲ ಮರೆತು ಎಲ್ಲರನ್ನ ಕ್ಷಮಿಸಿ ಮತ್ತೆ ಮತ್ತೆ ಈ ಭೂಮಿ ಮೇಲೆ ಹುಟ್ಟಿ ಬರೋದು ಬೇಡ. ಕ್ಷಮಿಸಿ ಬಿಟ್ಬಿಟ್ರೆ ಅವರು ನಿಮ್ಮನ್ನು ಭೂಮಿಗೆ ಕರ್ಕೊಂಬರೋದು ದ್ವೇಷ ತೀರಿಸ್ಕೊಳ್ಳೋಕ್ಕೆ, ನೀವು ಅವರನ್ನು ಮತ್ತೆ ಭೂಮಿಗೆ ಕರ್ಕೊಂಬರೋದು ದ್ವೇಷ ತೀರಿಸ್ಕೊಳ್ಳೋಕ್ಕೆ. ಇಷ್ಟೇನಾ ನಮ್ಮ ಆತ್ಮನ ಉದ್ದೇಶ? ನಮ್ಮದೇ ಆದ ಆತ್ಮನ ಉದ್ದೇಶ ಬೇರೆ ಏಳಿಗೆ, ಯಶಸ್ಸಿನ ಕಡೆಗೆ ಹೋಗಬೇಕು. ಮತ್ತೆ ಮತ್ತೆ ಹುಟ್ಟಿ ಮತ್ತೆ ಮತ್ತೆ ಅದೇ ಜಂಜಾಟದಲ್ಲಿ ಇರೋದಲ್ಲ ಅಂತ ಈ 999 ನಮಗೆ ಹೇಳ್ತಾ ಇದೆ. ಆತ್ಮನ ನಿಜವಾದ ಆಸೆಗಳ ಬಗ್ಗೆ, ಉದ್ದೇಶದ ಬಗ್ಗೆ ನೀವು ಸ್ಪಷ್ಟತೆಯನ್ನು ಪಡೆದುಕೊಳ್ಳಿ. ಅದು ಯಾವ ರೀತಿ ಆಗುತ್ತೆ ಅಂದರೆ, ನೀವು ಯಾವಾಗ ಧ್ಯಾನಿಸ್ತೀರಾ, ನಿಮ್ಮ ಆತ್ಮನೊಂದಿಗೆ ನೀವು ಮಾತಾಡ್ತೀರಾ, ಆಗ ಸಾಧ್ಯವಾಗುತ್ತೆ. ನೀವು ಆಸ್ಟ್ರಲ್ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಇರೋರು, ಹೊಸ ಲೋಕಗಳನ್ನು ನೋಡೋದಕ್ಕೆ, ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕೆ, ನೀವು ಬೇರೆ ಬೇರೆ ಡೈಮೆನ್ಷನ್ಗೆ, ದಿಗಂತಕ್ಕೆ ಪ್ರಯಾಣಿಸೋದಕ್ಕೆ ಈ 999 ನಿಮ್ಮನ್ನು ಕರೀತಾ ಇದೆ, ಕರೆಯಾಗಿದೆ. ಈ ಬಾಗಿಲು ಓಪನ್ ಆಗಿದೆ. ಇಡೀ ಬ್ರಹ್ಮಾಂಡವೇ ನಿಮಗೆ ಈ ನಂಬರ್ಗಳ ಮೂಲಕ, ಬಾಗಿಲನ್ನು ಓಪನ್ ಮಾಡುವುದರ ಮೂಲಕ ಬೆಂಬಲಿಸ್ತಾ ಇದೆ. ನೀವು ಸ್ವತಂತ್ರರಾಗಬೇಕು ಮತ್ತು ನಿಮ್ಮ ಆತ್ಮನನ್ನು ಸ್ವತಂತ್ರವಾಗಿ ಬಿಡಬೇಕು. ನಿಮ್ಮ ಆತ್ಮನನ್ನು ಮುಕ್ತವಾಗಿಸಿ, ಎಲ್ಲದರಿಂದ ಭಯವನ್ನು ಬಿಡಿ. ಜೀವನದ ಹರಿವಿನೊಂದಿಗೆ ಮಹಾಸಾಗರವನ್ನು ತಲುಪಲು ರೆಡಿಯಾಗಿ. ಇಡೀ ವಿಶ್ವವು ನಿಮಗಾಗಿ ಒಂದು ಹೊಸ ಅವಕಾಶವನ್ನು ತಂದು ಕೊಡ್ತಾ ಇದೆ. ಅದರಿಂದ ಸಿಗುವಂತಹ ಫಲಾಫಲಗಳನ್ನು ಲೆಕ್ಕ ಹಾಕದಿರ, ಅದನ್ನು ನಿಯಂತ್ರಿಸ್ದಿರ, ಭಯ ಪಡ್ದಿರ, ಲಾಜಿಕ್ಕಾಗಿ ಯೋಚನೆ ಮಾಡದಿರ, ಭಗವಂತನ ಅಥವಾ ಯೂನಿವರ್ಸ್ ಪಾದಕ್ಕೆ ಎಲ್ಲವನ್ನ ಒಪ್ಪಿಸ್ಬಿಟ್ಟು ಅತ್ಯುನ್ನತವಾದ ಒಳ್ಳೆಯದು ನನ್ನ ಜೀವನದಲ್ಲಿ ನಡೀತಾ ಇದೆ ಅಂತ ನಂಬ್ತಾ ಆ ಅತ್ಯುನ್ನತ ಒಳಿತಿನ ಕಡೆಗೆ, ಆಧ್ಯಾತ್ಮ, ಆತ್ಮ, ಪರಮಾತ್ಮನ ಕಡೆಗೆ ನಡೀತಾ ಇದ್ದೀರಾ, ನಡೆಯಿರಿ ಎಂದು ಹೇಳ್ತಾ ಇದೆ ಈ 999 ಸಂಖ್ಯೆ. ನಿಮ್ಮನ್ನು ನೀವು ಸಂಪೂರ್ಣವಾಗಿ ಸ್ವತಂತ್ರಗೊಳಿಸ್ತಾ, ಬಿಡುಗಡೆಗೊಳಿಸ್ತಾ ಋಷಿ ಕಾರ್ಯಕ್ಕೂ ಕರೆ ಬಂದಿದೆ ಎನ್ನುವಂತಹ ಅರಿವಿನಲ್ಲಿ ಬದುಕಿ. ಅಂದರೆ ಋಷಿಗಳು ಕೂಡ ನಿಮ್ಮನ್ನು ಆಧ್ಯಾತ್ಮಿಕ ಕಾರ್ಯಕ್ಕೆ ಕರೀತಾ ಇದ್ದಾರೆ. ಅದರ ಅರ್ಥವನ್ನು ಸಹ ಈ 999 ಕೊಡ್ತಾ ಇದೆ.
ಸಹಾಯ ಮಾಡುವ ಕರೆ ನಿಮಗೆ ಬಂದಿದೆ. ನೀವು ಹೆಚ್ಚು ಹೆಚ್ಚು ಧ್ಯಾನಿಸಿದಾಗ ಅವರು ನಿಮ್ಮನ್ನು ಋಷಿ ಕಾರ್ಯಕ್ಕೆ ಸೇರಿಸ್ಕೊಳ್ತಾರೆ. ಈ ಭೂಮಿ ತಾಯಿಯ ಒಳಿತಿಗೆ ನೀವು ಕೊಡುಗೆಯನ್ನು ಕೊಡುವ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದೆ ಈ 999. ಇದನ್ನು ಗಮನಿಸ್ತಾ ಇದ್ದೀರಾ? ಎಲ್ಲರೂ ನಿಮ್ಮ ಜೀವನದಲ್ಲಿರುವಂತಹ ಸಂತೋಷವನ್ನು ಗಮನಿಸಿ, ಆನಂದಿಸಿ. ಬರೀ ನೋವನ್ನು ಗಮನಿಸಬೇಡಿ. ಎಲ್ಲ ನೋವನ್ನು ಸಂಪೂರ್ಣವಾಗಿ ಹೊರಹಾಕಿ, ಎಲ್ಲರನ್ನ ಕ್ಷಮಿಸಿ ಬಿಡಿ. ನಿಮ್ಮ ಆತ್ಮನಿಗೆ ಸರಿ ಹೊಂದುವ ಸಂಗಾತಿಯನ್ನು ಧ್ಯಾನದ ಮೂಲಕ ಆಕರ್ಷಿಸಿ. ಇದು ಯಾರಿಗೆ? ಹೊಸದಾಗಿ ಹೊಸ ಜೀವನ ಶುರು ಮಾಡಬೇಕು, ನನಗೆ ಮದುವೆ ಆಗಬೇಕು, ಒಳ್ಳೆಯ ಸಂಗಾತಿ ಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಈ ಮಾತಾಗಿದೆ. ಏನು ಅಂದರೆ, ನೀವು ಧ್ಯಾನದ ಮೂಲಕ ನಿಮ್ಮ ಆತ್ಮನಿಗೆ ಸರಿ ಹೊಂದುವಂತಹ, ಅಂದರೆ ಸೋಲ್ಮೇಟ್ ಅಂತ ಕರಿತೀವಿ, ಅಂತಹ ವ್ಯಕ್ತಿಯನ್ನು ಆಕರ್ಷಿಸುವಂತಹ ಸಮಯವಾಗಿದೆ. ನಿಮ್ಮ ಗರ್ಭದಲ್ಲಿ ಮಗು ಬೇಕು ಅಂತ ಅನ್ನೋರಿಗೆ ಒಳ್ಳೆಯ ಮಾಸ್ಟರ್ಸ್ ಅಂದರೆ ವಿವೇಕಾನಂದ ಆಗಬಹುದು, ರಾಮಕೃಷ್ಣ ಪರಮಹಂಸರಾಗ್ಬೋದು, ಅವರ ಅಂಶಗಳು, ಬುದ್ಧನ ಅಂಶ, ಕೃಷ್ಣನ ಅಂಶ ಹುಟ್ಟಿ ಬರಬಹುದು ಭೂಮಿಗೆ ಒಳಿತು ಮಾಡೋಕ್ಕೆ. ಅದು ನಿಮ್ಮ ಗರ್ಭದಲ್ಲಿ ಜನಿಸಿ ಬರಬಹುದು. ಈ ಸಮಯದಲ್ಲಿ ನೀವು ಭಗವಂತನೊಂದಿಗೆ ನೀವು ಕನೆಕ್ಟ್ ಆಗಬೇಕು. ಯಾವ ರೀತಿ? ಧ್ಯಾನದ ಮೂಲಕ ಆಕರ್ಷಿಸಿ ಭಗವಂತನ ಎನರ್ಜಿಯನ್ನು. ನಿಮ್ಮ ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಹೊಸ ತಿರುವನ್ನು ತಂದುಕೊಡುತ್ತೆ. ನಿಮ್ಮಲ್ಲಿ ಉತ್ಸಾಹವನ್ನು ಹೆಚ್ಚಿಸೋದಕ್ಕೆ ಈ 999 portal ಬಂದಿರುವಂಥದ್ದು. ನಿಮ್ಮೊಳಗಿನ ಪ್ರತಿಭೆಯನ್ನು ನೀವು ಅಭಿವ್ಯಕ್ತಿಗೊಳಿಸ್ಕೊಳ್ಳೋಕ್ಕೆ, ಅಂದರೆ ಎಲ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಮಾಡೋದಕ್ಕೆ ಈ ನಂಬರ್ ಬಂದಿದೆ. ನಿಮ್ಮ ಗುರಿಯನ್ನು ಸಾಧಿಸೋದಕ್ಕೆ ಇದು ಸಂಪೂರ್ಣವಾಗಿ ಸಪೋರ್ಟನ್ನು ಮಾಡ್ತಾ ಇದೆ ನಂಬರು. ನೀವು ಅಂದರೆ ಹೇಗೆ ನಾನು ಮುಂದುವರಿಯೋದು, ಏನು ಕೆಲಸ ಮಾಡೋದು, ನಂಗೆ ಗೊತ್ತಾಗ್ತಿಲ್ಲ ಅನ್ನೋರು ಧ್ಯಾನ ಮಾಡಿ. ಧ್ಯಾನದ ಮೂಲಕ ನಿಮ್ಮ ಆತ್ಮನಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಮ ಒಳ ಮನಸ್ಸು, ನಿಮ್ಮ ಆಂತರ್ಯ, ನಿಮ್ಮ ಅಂತಃಪ್ರಜ್ಞೆ ಏನು ಹೇಳುತ್ತೆ ಅದನ್ನು ಫಾಲೋ ಮಾಡ್ತಾ ಹೋಗೋದ್ರಿಂದ ಎಲ್ಲ ನೀವು ಅಂದ್ಕೊಂಡಿರೋದೆಲ್ಲ ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ನಿಮ್ಮನ್ನು ಈ 999 ನಂಬರು ಸಮೃದ್ಧಿ, ಯಶಸ್ಸು, ಹಣ, ಸಂಪತ್ತು ನಿಮ್ಮ ಕಡೆಗೆ ಹರಿದು ಬರುವಂತೆ ಮಾಡ್ತಾ ಇದೆ.
ಹಾಗಾಗಿ ನಿಮ್ಮೊಳಗಡೆ ಇರುವಂತಹ ಅಪನಂಬಿಕೆಗಳನ್ನು ಬಿಟ್ಟಾಕಿ, ಭಯವನ್ನು ಬಿಟ್ಟಾಕಿ, ಎಲ್ಲರನ್ನ ಕ್ಷಮಿಸಿ, ವಿಶ್ವಶಕ್ತಿಗೆ ಶರಣರಾಗ್ಬಿಡಿ, ಶರಣು ಹೋಗಿ. ನೀವು ಎಲ್ಲವನ್ನ ಅನುಭವಿಸಲು, ಆಕರ್ಷಿಸಲು, ಆನಂದಿಸಲು ಸಂಪೂರ್ಣವಾಗಿ ಅರ್ಹರು. ನಿಮ್ಗೆ ಅಧಿಕಾರ ಇದೆ, ನೀವು ಎಲ್ಲದಕ್ಕೂ ಅರ್ಹರು. ನನಗಿದು ಯೋಗ್ಯತೆ ಇಲ್ವೇನೋ, ನನಗೆ ಇದಕ್ಕೆ ಅರ್ಹ ಅಲ್ವೇನೋ, ನಾನು ಇದನ್ನು ತಗೊಳಕ್ಕೆ ಸಾಧ್ಯನಾ, ನಾನು ನನ್ನ ಯೋಗ್ಯತೆ ಏನು, ಇದೇನು ತಪ್ಪು. ನೀವು ಎಲ್ಲದಕ್ಕೂ ಅರ್ಹರು ಅಂತ ತೋರಿಸ್ತಾ ಇರುವಂತಹ ಸಂಖ್ಯೆ ಇದು. ಹಾಗಾಗಿ ನೀವು ಸಂಪೂರ್ಣವಾಗಿ ನಿಮ್ಮ ಮೇಲೆ ನಂಬಿಕೆ ನಿಮಗೆ ಜಾಸ್ತಿ ಆಗಲಿ. ನೀವು ಈ ಆಕಾಶದಿಂದ ಬರ್ತಾ ಇರುವಂತಹ ಈ ಸಮೃದ್ಧಿಯನ್ನು ಸಂಪೂರ್ಣವಾಗಿ ಸಂತೋಷವಾಗಿ ಸ್ವೀಕರಿಸಿ. ಆ ಆಧ್ಯಾತ್ಮದಲ್ಲಿರೋರಿಗೆ ಜ್ಞಾನೋದಯವನ್ನು ಆಕರ್ಷಿಸ್ತಾ ಇದ್ದೀರಾ, ಅದು ಹರಿದು ಬರ್ತಾ ಇದೆ. ಆತ್ಮನೊಂದಿಗೆ ಸದಾ ಸಂಪರ್ಕದಲ್ಲಿರಿ, ಅದು ಹೇಳಿದಂತೆ ಮಾಡಿ, ಎಲ್ಲವೂ ಒಳಿತಾಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ ಈ 999 portal open ಆಗ್ತಿರುವ ಈ ಹೊಸ ದಿಗಂತ 999ರ ದಿಗಂತ ಓಪನ್ ಆಗ್ತಾ ಇದೆ. ಅದರ ಎನರ್ಜಿಯನ್ನು, ಆ ಡೈಮೆನ್ಷನ್ನ ಎನರ್ಜಿಯನ್ನು ಎಲ್ಲರೂ ಆನಂದವಾಗಿ ಸ್ವೀಕರಿಸಿ ಒಳಿತನ್ನು ಮಾಡಿಕೊಳ್ಳಿ, ಗೆಲ್ಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು ಏಂಜಲ್ಸ್.